ದೀಪದಾನ ಸಮಾರಂಭ. ದೀಪದಾನ ಇದರ ಅರ್ಥ ಏನು ಅಂದ್ರೆ, ದೀಪವನ್ನ ದಾನ ಮಾಡೋದು ಅರ್ಥ ಏನು ಅಂದ್ರೆ, ಬೆಳಕು ಒಂದು ಹಂತದಿಂದ, ಅಂದ್ರೆ ಒಂದು ಇದರ ಯುಗದಿಂದ ಮತ್ತೊಂದು ಯುಗಕ್ಕೆ ಏನಾಗಬೇಕು ಅಂದ್ರೆ ಮುನ್ನಡಿಬೇಕು. ಅದು ಯಾವತ್ತೂ ಶಾಂತವಾಗಬಾರ್ದು, ಸದಾ ಅದು ಪ್ರಜ್ವಲಿಸಬೇಕು ಅನ್ನುವಂತ ಒಂದು ಉದ್ದೇಶವನ್ನು ಇಟ್ಕೊಂಡು ನಾವು ಈಗ ದೀಪದಾನ ಸಮಾರಂಭವನ್ನ ಮಾಡ್ತಾ ಇದ್ದೀವಿ. ಸರಿ, ಹಾಗಾದ್ರೆ ದೀಪದಾನ ಅಂದ್ರೆ ಏನು? ಇದು ಬರೀ ದೀಪ ಅಷ್ಟೇ ಅಲ್ಲ, ಇದೇನಾಗಿದೆ ಅಂತಂದ್ರೆ ನಮಗೆ ಮುಂದೆ ಬರ್ತಕ್ಕಂತಹ ಎಲ್ಲಾ ಕಷ್ಟಗಳನ್ನ ಸಂಪೂರ್ಣವಾಗಿ ಈ ಒಂದು ಜ್ಯೋತಿ ಅಗ್ನಿಯ ರೂಪದಲ್ಲಿ ಅವೆಲ್ಲವನ್ನ ಸುಟ್ಟು ನಮಗೆ ಒಳ್ಳೆಯ ಸುವರ್ಣ ಅವಕಾಶವನ್ನ ಕಲ್ಪಿಸಿಕೊಡುವಂತಹ ಸಾಮರ್ಥ್ಯವನ್ನ ಈ ಜ್ಯೋತಿ ಹೊಂದಿದೆ. ಇದು ಬರೀ ಜ್ಯೋತಿ ಅಲ್ಲ, ಜ್ಞಾನ ಜ್ಯೋತಿಯಾಗಿದೆ. ಅಂಧಕಾರವನ್ನ ಅಳಿಸಿ ಜ್ಞಾನ ಎಂಬ ಬೆಳಕನ್ನ ಬೀರುವಂತಹ ಜ್ಯೋತಿಯಾಗಿದೆ. ಅಷ್ಟೇ ಅಲ್ಲದೆ ಆದಿಶಕ್ತಿ ಕೋಚಿಂಗ್ ಕ್ಲಾಸಲ್ಲಿ ಇರ್ತಕ್ಕಂತಹ ಎಲ್ಲ ಪರಂಪರೆಗಳು ಈ ಒಂದು ಜ್ಯೋತಿ ದಾನದ ಮೂಲಕ, ದೀಪ ದಾನದ ಮೂಲಕ ಮುಂದುವರಿಲಿ ಅಂತ ತಿಳ್ಕೊಂಡ್ಬಿಟ್ಟು ನಾವು ನಮ್ಮ ಕಿರಿಯರಿಗೆ ದೀಪದಾನ ಸಮಾರಂಭವನ್ನ ಮಾಡುತ್ತಿದ್ದೇವೆ. ಕೊಡಿ.